ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜುಲೈ ತಿಂಗಳಿನಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯ ಫಲವನ್ನು ಕೊಡ್ತಾ ಇದ್ದಾರೆ ಗ್ರಹಗಳು ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ರಾಶಿ ಸಿಂಹರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ರವಿಗ್ರಹ ಈ ತಿಂಗಳಿನಲ್ಲಿ 16ನೇ ತಾರೀಕುವರೆಗೂ ಲಾಭಸ್ಥಾನದಲ್ಲಿ ಸ್ಥಿತನಾಗಿರ್ತಾನೆ. ಅಂದರೆ ಮಿಥುನ ರಾಶಿಯಲ್ಲಿ ರವಿಗ್ರಹ ಸ್ಥಿತನಾಗಿರ್ತಾನೆ, ಅದು ಲಾಭಸ್ಥಾನ ಆಗಿರುತ್ತೆ. ಹಾಗಾಗಿ 16ನೇ ತಾರೀಕುವರೆಗೂ ಎಲ್ಲ ಕೆಲಸ ಕಾರ್ಯಗಳು ತುಂಬ ಫಾಸ್ಟಾಗಿ ಆಗುತ್ತೆ. ಏನು ನೀವು ಸ್ವಂತ ಬಿಸ್ನೆಸ್ ಮಾಡ್ತಾರೆ ಅಥವಾ ನಿಮ್ದು ಯಾವುದೇ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇ ಕೆಲಸಗಳಿದ್ದರೂ ಕೂಡ, ವೃತ್ತಿಗೆ ಸಂಬಂಧಪಟ್ಟಂತೆ ವೈಯಕ್ತಿಕ ಒಂದು ಕೆಲಸ ಕಾರ್ಯಗಳಾಗಬೇಕಾಗಿರುತ್ತೆ. ಕೋರ್ಟ್ ವಿಚಾರ ಆಗಿರಬಹುದು ಅಥವಾ ಆಸ್ತಿ ವಿಚಾರ ಆಗಿರ್ಬೋದು, ಹಣಕಾಸಿನ ವಿಚಾರಗಳು, ಏನೇನೆಲ್ಲ ಕೆಲಸಗಳು ಆಗಬೇಕಾಗಿದೆ ಅದೆಲ್ಲವೂ 16ನೇ ತಾರೀಕು ಒಳಗಡೆನೇ ನಿಮಗೆ ಆಗುತ್ತೆ. ಆದಷ್ಟು ಅಷ್ಟರೊಳಗಡೆನೆ ಮುಗಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಯಾಕೆಂದರೆ 17ನೇ ತಾರೀಕಿಗೆ ರವಿ 12ನೇ ಮನೆಗೆ ಬರ್ತಾನೆ. 12ನೇ ಮನೆ ಅನ್ನೋದು ವ್ಯಯಸ್ಥಾನ ಆಗಿರುತ್ತೆ, ಅದು ಲೇಟ್ ಆಗುವಂಥದ್ದನ್ನು ತೋರಿಸುತ್ತೆ. 17ನೇ ತಾರೀಕಿಂದ ಕೆಲಸಗಳು ಸ್ವಲ್ಪ ಹಾಗೆ ನಿಂತು ಹೋಗುವಂಥದ್ದು, ತುಂಬ ತಡ ಆಗುವಂಥದ್ದು ಈ ರೀತಿ ಆಗುತ್ತೆ. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಕೆಲಸಗಳು ಏನೇ ಇದ್ದರೂ 16ನೇ ತಾರೀಕು ಒಳಗಡೆ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಹಾಗೆ ಸೂರ್ಯ ಲಾಭದಲ್ಲಿರೋದ್ರಿಂದ ಸ್ವಂತ ಬಿಸ್ನೆಸ್ ಎಲ್ಲ ಮಾಡುವಂಥವ್ರಿಗೆ ಲಾಭ ಚೆನ್ನಾಗಿದೆ. ಶನಿಯ ದೃಷ್ಟಿ ಎರಡನೇ ಮನೆಗೆ ಇದ್ದರೂ ಕೂಡ ನಿಮಗೆ ಈ ತಿಂಗಳಿನಲ್ಲಿ ಲಾಭ ಇದ್ದೇ ಇರುತ್ತೆ. ಯಾಕಂದರೆ ಲಾಭದಲ್ಲಿ ಗುರು ಮತ್ತು ರವಿ ಈ ಎರಡೂ ಗ್ರಹಗಳಿರೋದ್ರಿಂದ. ಆದರೆ ಶನಿ ದೃಷ್ಟಿ ಎರಡನೇ ಮನೆಗಿರೋದ್ರಿಂದ, ಎರಡನೇ ಮನೆ ಅಧಿಪತಿಯಾದಂತಹ ಬುಧಗ್ರಹ ವ್ಯಯದಲ್ಲಿರೋದ್ರಿಂದ ಈ ತಿಂಗಳಲ್ಲಿ ಕುಟುಂಬದಲ್ಲಿ ಖರ್ಚುಗಳು ಜಾಸ್ತಿ ಬರುತ್ತೆ. ಮನೆಯಲ್ಲಿ ಒಂದಷ್ಟು ವಸ್ತುಗಳು ಹಾಳಾಗುವಂಥದ್ದು, ಅದನ್ನು ತರಬೇಕಾಗಿ ಬರುತ್ತೆ. ಯಾರಿಗಾದರೂ ಹುಷಾರು ತಪ್ಪುವಂಥದ್ದು, ಅದಕ್ಕೆ ಆಸ್ಪತ್ರೆಗೆ ಖರ್ಚಾಗುವಂಥದ್ದು, ಸಡನ್ನಾಗಿ ದುಡ್ಡು ಸ್ವಲ್ಪ ಖರ್ಚಾಗಿ ನಿಮಗೆ ಎಷ್ಟು ಆದಾಯ ಬಂದ್ರೂ ಹಂಗೆ ವ್ಯಯ ಕೂಡ ಇರುತ್ತೆ. ವ್ಯಯಸ್ಥಾನ, ಯಾಕೆಂದರೆ ವ್ಯಯಸ್ಥಾನದಲ್ಲಿರೋಂಥ ಬುಧನೂ ಕೆಲಸ ಮಾಡ್ತಾನೆ ಇಲ್ಲಿ, ವ್ಯಯಸ್ಥಾನ ಧನಸ್ಥಾನವನ್ನು ಶನಿನೂ ನೋಡ್ತಾನೆ ಇಲ್ಲಿ.
ಹಾಗಾಗಿ ಖರ್ಚು ಇದ್ದೇ ಇರುತ್ತೆ. ಆದರೆ ಲಾಭಸ್ಥಾನ, ಧನ ಮತ್ತು ದಶಮಸ್ಥಾನ ಎಲ್ಲ ಚೆನ್ನಾಗಿದೆ. ಹಾಗಾಗಿ ನಿಮಗೆ ನಿಮ್ಮ ಒಂದು ಕಷ್ಟಪಟ್ಟು ಏನು ಕೆಲಸ ಮಾಡ್ತೀರಾ, ನಿಮ್ಮ ಪರಿಶ್ರಮ ಏನಿರುತ್ತೆ, ಆ ಪರಿಶ್ರಮಕ್ಕೆ ತಕ್ಕಂತಹ ಲಾಭ ಕೂಡ ಇರುತ್ತೆ. ಹಾಗಾಗಿ ಖರ್ಚು ಮತ್ತು ಆದಾಯ ಎರಡೂ ಸಮವಾಗಿರುತ್ತೆ. ಆದರೆ ಹಣಕಾಸಿನ ಸಮಸ್ಯೆ ಇರೋದಿಲ್ಲ, ನಿಮಗೆ ಹಣಕಾಸಿನ ವಿಚಾರದಲ್ಲಿ ಮುಗ್ಗಟ್ಟುಗಳು ಕಂಡುಬರೋದಿಲ್ಲ. ವಾಕ್ಸ್ಥಾನಾಧಿಪತಿ ವ್ಯಯದಲ್ಲಿರೋದ್ರಿಂದ ಮಾತಿನ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ. ನೋಡಿ, ಎಲ್ಲೆಲ್ಲಿ ಯಾವ್ಯಾವ ಟೈಮಲ್ಲಿ ಶನಿ ಕೊಡ್ತಾನೆ ಅಂತ. ಅಷ್ಟಮ ಶನಿ ಅಂತ ಮಾತ್ರಕ್ಕೆ 2.5 ವರ್ಷ ಪೂರ್ತಿ ನಿಮಗೆ ಕೆಟ್ಟದ್ದನ್ನೇ ಮಾಡೋದಿಲ್ಲ. ಕೆಲವೊಂದು ಸಂದರ್ಭಗಳು ಶನಿಗೆ ಬೇರೆಯ ಗ್ರಹಗಳ ದೃಷ್ಟಿ ಯಾವಾಗ ಯಾವಾಗೆಲ್ಲ ಬೀಳುತ್ತೆ, ಆವಾಗ ಅವನು ತುಂಬ ಇಂಪಾರ್ಟೆಂಟಾಗಿ ಕೆಲವೊಂದು ತೊಂದರೆಗಳನ್ನು ಉಂಟು ಮಾಡ್ತಾನೆ. ಅಲ್ಲಿ ಶುರುವಾಗುವಂಥ ಸಮಸ್ಯೆ ಹಾಗೆಯೇ ಕಂಟಿನ್ಯೂ ಆಗುತ್ತೆ. ಅದಕ್ಕೆ ವಾಕ್ಸ್ಥಾನವನ್ನು ಈಗಾಗಲೇ ಶನಿ ಗ್ರಹ ನೋಡ್ತಾ ಇದ್ದಾನೆ. ಹಾಗೆ ವಾಕ್ಸ್ಥಾನಾಧಿಪತಿ ಬುಧ 12ನೇ ಮನೇಲಿದ್ದಾನೆ. ಅಲ್ಲಿಗೆ ಮಾತಿನ ವಿಷಯದಲ್ಲಿ ಏನೋ ಒಂದು ತೊಂದರೆ ಆಗುತ್ತೆ. ತುಂಬ ಮುಖ್ಯವಾದಂತಹ ವಿಚಾರಗಳು, ಒಪ್ಪಂದಗಳು ಈ ತಿಂಗಳಲ್ಲಿ ಬೇಡ. ಹಾಗೆ ಬಹಳ ಮುಖ್ಯವಾದ ವಿಚಾರವನ್ನೇನಾದರೂ ಮಾತಾಡಬೇಕು ಅಂತಿದ್ದರೆ ಈ ತಿಂಗಳು ಬೇಡ. ಬುಧ ನಿಮ್ಮ ರಾಶಿಗೆ ಬಂದ ಮೇಲೆ ನೀವು ಮಾತಾಡಿ. ಯಾಕಂದರೆ ನೀವು ಈ ತಿಂಗಳಲ್ಲಿ ಏನೇ ಮಾತಾಡಿದ್ರು ಯಾವ ಕೆಲಸನೂ ಮಾತುಕತೆ ವಿಷಯದಲ್ಲಿ ಸಕ್ಸಸ್ ಆಗೋದಿಲ್ಲ. ಹಾಗೆ ಯಾರ ವಿಚಾರದಲ್ಲಾದರೂ ನಿಮ್ಮದು ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಈ ತಿಂಗಳಿನಲ್ಲಿ ವ್ಯಕ್ತಪಡಿಸೋದಕ್ಕೆ ಹೋಗಬೇಡಿ. ಇದರಿಂದ ಮನಸ್ತಾಪಗಳು ಹೆಚ್ಚಾಗತ್ತೆ. ಅದೇನೇ ಇದ್ದರೂ ಕೂಡ ಮುಂದಿನ ತಿಂಗಳು ಅದ್ರ ಬಗ್ಗೆ ಯೋಚನೆ ಮಾಡಿ. ಮಾತಿನ ವಿಚಾರದಲ್ಲಿ ಜಾಗ್ರತೆ, ಬೇರೆಯವ್ರ ವಿಚಾರ ಮಾತಾಡಬೇಡಿ. ಯಾರಾದರೂ ಬೇರೆಯವ್ರ ವಿಚಾರ ಮಾತಾಡ್ತಿದ್ದಾರೆ ಅಂದರೆ ಆ ಜಾಗದಲ್ಲಿ ನೀವು ಇರಬೇಡಿ, ಯಾಕೆಂದರೆ ಆ ಅಪವಾದ ನಿಮ್ಮ ಮೇಲೆ ಬರುತ್ತೆ. ಈ ಎಲ್ಲ ವಿಷಯದಲ್ಲಿ ಈ ತಿಂಗಳು ಪೂರ್ತಿ ಜಾಗೃತರಾಗಿರಬೇಕು ಸಿಂಹರಾಶಿಯವರು. ತೃತೀಯ ಭಾವಾಧಿಪತಿ ಶುಕ್ರ ಗ್ರಹ ದಶಮದಲ್ಲಿ ಸ್ಥಿತನಾಗಿದ್ದಾನೆ, ದಶಮಾಧಿಪತಿಯಾಗಿ. ಕೆಲಸ ಕಾರ್ಯಗಳು ಅಂತ ಬಂದಾಗ ಯಾವುದೇ ತೊಂದರೆಗಳಿಲ್ಲ, ತುಂಬ ಚೆನ್ನಾಗಾಗತ್ತೆ. ಜವಾಬ್ದಾರಿಗಳು ಸ್ವಲ್ಪ ಜಾಸ್ತಿ ಆಗತ್ತೆ ದಶಮದಲ್ಲಿ ಶುಕ್ರ ಇರೋದ್ರಿಂದ. ಹಾಗೆ ನಿಮ್ಮ ಪರ್ಸನಲ್ ಕೆಲಸಗಳು ಅಂದರೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ, ಹಾಗೆ ನಿಮ್ಮ ಫ್ಯೂಚರಲ್ಲಿ ನಿಮಗೆ ಕೆಲಸದಿಂದ ಅನುಕೂಲ ಆಗುವಂತಹ ಕೆಲಸಗಳು ಏನಾದರೂ ಯೋಜನೆಗಳು ಮಾಡ್ತಾ ಇದ್ದೀರಾ, ಏನೋ ಒಂದು ಹೊಸ ಪ್ರಾಜೆಕ್ಟ್ ಕೈ ಹಾಕಿದ್ದೀರಾ, ಈ ಥರದ ಕೆಲಸಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆಗುತ್ತೆ, ಕೆಲಸಗಳು ಕಂಪ್ಲೀಟ್ ಆಗುತ್ತೆ. ಅದು 16ನೇ ತಾರೀಕು ಒಳಗಡೆ ನಿಮಗೆ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ. ಚತುರ್ಥ ಭಾವಾಧಿಪತಿ ಮಂಗಳ ಗ್ರಹ ನಿಮ್ಮ ರಾಶಿಗೆ ಬಂದಿದ್ದಾನೆ. ಗೊತ್ತೋ ಗೊತ್ತಿಲ್ಲದೇನೆ ಈಗ ಕಳೆದ ಒಂದು ತಿಂಗಳಿಂದ ನಿಮಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗ್ತಾದೆ, ಸಡನ್ನಾಗಿ ಕೋಪ ಬರುತ್ತೆ, ಸಡನ್ನಾಗಿ ಬೇಜಾರಾಗುತ್ತೆ, ಸಡನ್ನಾಗಿ ಒಂದು ರೀತಿ ಆ್ಯಂಗ್ಸೈಟಿ ಶುರುವಾಗೋದು, ಈ ಥರದ್ದೆಲ್ಲ ಸಿಂಹರಾಶಿಯವ್ರಿಗೆ ಆಗ್ತಾಯಿದೆ. ಕಾರಣಗಳು ಏನೇ ಇರ್ಬೋದು, ನಿಮಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಉದ್ಯೋಗದಲ್ಲಿ ಸಮಸ್ಯೆ ಇರ್ಬೋದು, ಏನೇ ಇರ್ಬೋದು. ಆದರೆ ಕಳೆದ ಒಂದು ತಿಂಗಳಿಂದ ನಿಮಗೆ ಈ ಥರ ಒಂದು ಒಂದು ಕುಜನ ಪ್ರಭಾವ ಅಂದರೆ ತುಂಬ ಬೇಗ ಕೋಪ ಬರೋದು, ಸಿಟ್ಟು ಬರೋದು ಇದೆಲ್ಲ ಆಗ್ತದೆ. ಯಾಕಂದರೆ ನಿಮ್ಮ ರಾಶಿಗೆ ಕೇತುಗ್ರಹ ಬಂದಿದ್ದಾನೆ, ಹಾಗೆ ಮಂಗಳ ಕೂಡ ಬಂದಿದ್ದಾನೆ. ಕುಜ ಮತ್ತು ಕೇತುವಿನ ಒಂದು ಸಂಬಂಧ ನಿಮ್ಮ ರಾಶಿಯ ಮೇಲೆ ಇದೆ. ಚಂದ್ರನ ಮೇಲೆ ಕುಜ ಮತ್ತು ಕೇತುವಿನ ಒಂದು ಪ್ರಭಾವ ನೋಡಿ. ಕುಜ ಏನು ಮಾಡ್ತಾನೆ ಅಂದರೆ ಸಡನ್ನಾಗಿ ಆತುರಪಟ್ಟು ಡಿಸಿಷನ್ ತಗೊಳ್ಳೋ ಹಾಗೆ ಮಾಡ್ತಾನೆ. ಕೇತು ಏನು ಮಾಡ್ತಾನೆ ಅಂದರೆ ಯಾವುದು ಬೇಡ ಬಿಡು ಅನ್ನೋ ಥರ ಮನಸ್ಥಿತಿ ಕೊಡ್ತಾನೆ. ಶುರು ಮಾಡ್ತೀರಾ, ಆದರೆ ಕಂಪ್ಲೀಟ್ ಮಾಡೋ ಮನಸ್ಸಿರೋದಿಲ್ಲ. ಯಾವುದಾದ್ರೂ ಒಂದು ಕೆಲಸನ ಕೈಗೆತ್ಕೊಳ್ತೀರಾ, ಅರ್ಧಕ್ಕೆ ನಿಲ್ಲಿಸ್ತೀರಾ. ಯಾಕೆ ಇಷ್ಟೆಲ್ಲ ಆಗ್ತಾಯಿದೆ? ಕುಜ ಕೇತುವಿನ ಕಾಂಬಿನೇಷನಿಂದ. ಹಾಗಾಗಿ ಮಂಗಳನಿಗೆ ಮತ್ತು ಕೇತು ಗ್ರಹಕ್ಕೆ, ರಾಹುಗ್ರಹಕ್ಕೆ ಮತ್ತು ಶನಿ ಗ್ರಹಕ್ಕೆ ಪರಿಹಾರವನ್ನು ಮಾಡಲೇಬೇಕು. ಹಾಗೆ ಪಂಚಮಾಧಿಪತಿಯಾದಂತಹ ಗುರುಗ್ರಹ ಲಾಭದಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಏನೂ ತೊಂದರೆ ಇಲ್ಲ. ವಿದ್ಯಾಭ್ಯಾಸದಲ್ಲಿ ಯಾವುದೇ ತೊಂದರೆ ಇಲ್ಲ, ಯಾವುದೇ ಅಡೆತಡೆಗಳಿಲ್ಲ, ಚೆನ್ನಾಗಿದೆ. ಈ ತಿಂಗಳು ನಿಮ್ಮ ವಿದ್ಯಾಭ್ಯಾಸದ ವಿಚಾರವಾಗಿ ಚೆನ್ನಾಗಿದೆ. ಆದರೆ ನಿಮ್ಮ ರಾಶಿಯಲ್ಲಿ ಕುಜ ಮತ್ತು ಕೇತು ಇರೋದ್ರಿಂದ ಸ್ವಲ್ಪ ಭಯ, ಟೆನ್ಷನ್ ಆಗ್ತಾ ಇರುತ್ತೆ. ಟೆನ್ಷನ್, ಪರೀಕ್ಷೆಗಳು ಈ ಥರದ್ದೇನಾದ್ರು ಇದ್ದರೆ, ಕಾಂಪಿಟೇಷನ್ ಇದ್ದರೆ ಅದರದ್ದೊಂದು ಸ್ವಲ್ಪ ಟೆನ್ಷನ್ ಇರುತ್ತೆ. ಬಟ್ ಯಾವುದೇ ಸಮಸ್ಯೆ ಇಲ್ಲದೆ ಎಲ್ಲವೂ ಕಂಪ್ಲೀಟ್ ಆಗುತ್ತೆ. ಯಾವುದೇ ಒಂದು ಸ್ಪರ್ಧೆ ಇದ್ದರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಅದನ್ನು ನಿಭಾಯಿಸ್ಕೊಂಡು ಬರ್ತೀರ. ಸಪ್ತಮಾಧಿಪತಿ ಮತ್ತು ಷಷ್ಠಭಾವಾಧಿಪತಿಯಾದಂತಹ ಶನಿಗ್ರಹ ಅಷ್ಟಮದಲ್ಲಿರೋದ್ರಿಂದ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವರಿಗೆ ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ. ಬಟ್ ನೀವು ಹಾಗಂತ ಕೆಲಸ ಬಿಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅಷ್ಟಮ ಶನಿ ಎಲ್ಲ ಬಂದಾಗ ಫಸ್ಟು ಕೆಲಸಕ್ಕೆ ಸಿಕ್ಕಾಪಟ್ಟೆ ಸಮಸ್ಯೆ ಕೊಡೋದು. ಹಾಗಂತ ನೀವು ಕೆಲಸ ಬಿಟ್ಟರೆ ಅಂದ್ಕೊಳ್ಳಿ, ತುಂಬ ದಿನ ಕೆಲಸ ಇಲ್ಲದೆ ಕುತ್ಕೋಬೇಕಾಗತ್ತೆ. ಕೆಲವರಿಗೆ ಕೆಲಸ ಹೋಗುವಂತಹ ಸಾಧ್ಯತೆಗಳು ಇದೆ. ಆದರೆ ರವಿ ಗುರು ಶುಭ ಸ್ಥಾನದಲ್ಲಿರೋದ್ರಿಂದ ಅನುಕೂಲಗಳು ಆಗುತ್ತೆ. ಶನಿಗೆ ಪರಿಹಾರವನ್ನು ಮಾಡ್ಕೊಳ್ಳಿ. ಅಕಸ್ಮಾತ್ ಕೆಲಸದಲ್ಲಿ ತೊಂದರೆ ಆದರೂ ಕೂಡ ಬೇಗ ನಿಮಗೆ ಒಂದು ಬೇರೆ ರೀತಿಯಲ್ಲಿ ಒಂದು ಶುಭ ಫಲವನ್ನು ನೀವು ಕಾಣ್ತೀರಾ. ಹಾಗೆ ಅಷ್ಟಮ ಅಧಿಪತಿಯಾದಂತಹ ಗುರುಗ್ರಹ ಲಾಭದಲ್ಲಿರೋದ್ರಿಂದ ಮನೆಯಲ್ಲಿರೋರಿಗೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆಗಳು ಬರ್ತಾ ಇರುತ್ತೆ. ಬಟ್ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿರೋದಿಲ್ಲ. ಆದರೆ ಅವ್ರುಗಳ ಬಗ್ಗೆ ನೀವು ಟೆನ್ಷನ್ ಮಾಡ್ಕೊಳ್ತಾ ಇರ್ತೀರಾ. ಮನೆಯಲ್ಲಿ ವಯಸ್ಸಾದವರಿದ್ದಾರೆ ಅಂದರೆ ಸ್ವಲ್ಪ ಅವರ ವಿಚಾರದಲ್ಲಿ ಜಾಗೃತರಾಗಿರಿ, ಅವರ ಆರೋಗ್ಯದ ಕಡೆ ಗಮನ ಕೊಡ್ತಾಯಿರಿ. ಹಾಗೆ ಸ್ವಲ್ಪ ಒಂದು 60 ವರ್ಷ ಮೇಲ್ಪಟ್ಟವರು ಸಿಂಹರಾಶಿಯವರು ಯಾರೇ ಇದ್ದರೂ ಕೂಡ ನಿಮ್ಮ ಆರೋಗ್ಯದ ಕಡೆಗೆ ಗಮನ ಕೊಡಿ. ಮನೆಯಲ್ಲಿ ಓಡಾಡುವಾಗ ಸ್ವಲ್ಪ ಎಚ್ಚರಿಕೆ, ಕಾಲು ಜಾರಿ ಬೀಳೋದು, ಕಾಲಿಗೆ ಏನಾದರೂ ಪೆಟ್ಟಾಗುವಂಥದ್ದು, ಯಾಕಂದರೆ ಅಷ್ಟಮ ಶನಿ ಪ್ರಭಾವ ಇದು ಎರಡನೇ ಸಲನೋ ಮೂರನೇ ಸಲನೋ ನಿಮಗೆ ಬಂದಿರುತ್ತೆ. ಆದರೂ ಕೂಡ ಅದರದ್ದು ಸಣ್ಣ ಮಟ್ಟದ ಎಫೆಕ್ಟ್ ಇದ್ದೇ ಇರುತ್ತೆ. ಮೇಯ್ನಾಗಿ ಸ್ವಲ್ಪ ಕಾಲಿಗೆ ಏನಾದರೂ ತೊಂದರೆ ಆಗ್ತಾ ಇರುತ್ತೆ, ಮಂಡಿ ನೋವು ಬರೋದು ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ವಯಸ್ಸಾದವರಾಗಿದ್ದರೂ ಕೂಡ ಇದು ನಿಮಗೆ ಮೂರನೇ ಸಲ ನಿಮಗೆ ಅಥವಾ ಎರಡನೇ ಸಲ ನಿಮಗೆ 7.5 ಅಷ್ಟಮ ಶನಿ ಬಂದಿದ್ದರೂ ಕೂಡ ಶನಿಗೆ ಸ್ವಲ್ಪ ಮಟ್ಟಿನ ಪರಿಹಾರವನ್ನು ಅಟ್ಲೀಸ್ಟ್ ಮಾಡ್ಕೊಳ್ಳಿ.
ಭಾಗ್ಯಾಧಿಪತಿಯಾದ ಕುಜಗ್ರಹ ನಿಮ್ಮ ರಾಶಿಯಲ್ಲಿರೋದ್ರಿಂದ ಪಿತ್ರಾರ್ಜಿತ ಆಸ್ತಿಯ ವಿಚಾರವಾಗಿ ಅಥವಾ ಪ್ರಾಪರ್ಟಿ ವಿಚಾರವಾಗಿ ಏನೇ ಸಮಸ್ಯೆಗಳಿದ್ರೂ ಅದು ನಿವಾರಣೆ ಆಗುತ್ತೆ. ಹಾಗೆ ಚತುರ್ಥಾಧಿಪತಿಯಾಗಿ ಮಂಗಳ ನಿಮ್ಮ ರಾಶಿಯಲ್ಲಿರೋದ್ರಿಂದ ಕೋರ್ಟ್ ವಿಚಾರ ಅಥವಾ ಆಸ್ತಿ ವಿಚಾರದಲ್ಲಿ ಏನಾದರೂ ವ್ಯಾಜ್ಯಗಳು ನಡೀತಾ ಇತ್ತೆ ಅಂದರೆ ಅದು ಕ್ಲಿಯರ್ ಆಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಆ ವಿಚಾರವಾಗಿ ನಿಮ್ಮ ಒಂದು ಪ್ರಯತ್ನ ಆಗಿರ್ಬೋದು, ಅದನ್ನೆಲ್ಲ ನೀವು ಮುಂದುವರಿಸಿ. ದಶಮಾಧಿಪತಿಯಾಗಿ ದಶಮದಲ್ಲೇ ಶುಕ್ರ ಇರೋದ್ರಿಂದ ಕೆಲಸದ ಮೇಲೆ ಹೆಚ್ಚು ಜವಾಬ್ದಾರಿ ಇರುತ್ತೆ. ಹಾಗೆ ಕೆಲಸದ ಬಗ್ಗೆನೇ ತುಂಬ ಯೋಚನೆ ಮಾಡ್ತೀರಾ, ಹಣಕಾಸಿನ ಬಗ್ಗೆನೇ ತುಂಬ ಯೋಚನೆ ಮಾಡ್ತೀರಾ, ಟೆನ್ಷನ್ ಜಾಸ್ತಿ ಇರುತ್ತೆ. ಆದರೆ ಟೆನ್ಷನ್ ಮಾಡ್ಕೋಬೇಡಿ, ಟೆನ್ಷನಿಂದ ಎಷ್ಟೋ ಕೆಲಸಗಳನ್ನ ನೀವು ಕಂಪ್ಲೀಟ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಶುಕ್ರ ನಿಮಗೆ ಶುಭ ಫಲ ಕೊಡ್ತಾ ಇದ್ದಾನೆ, ಆದರೆ ಕುಜ ಮತ್ತು ಕೇತುವಿನ ಪ್ರಭಾವ ಇದ್ದೇ ಇರುತ್ತೆ ನಿಮಗೆ. ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ತುಂಬ ಚೆನ್ನಾಗಿದೆ, ಯಾವ ತೊಂದರೆಗಳು ಇಲ್ಲ ಈ ತಿಂಗಳಲ್ಲಿ. ಕೊಟ್ಟಿರೋ ಕೆಲಸವನ್ನು ಕಂಪ್ಲೀಟ್ ಮಾಡ್ತೀರಾ ಅಚ್ಚುಕಟ್ಟಾಗಿ. ಆದರೆ 16ನೇ ತಾರೀಕಿನ ನಂತರ ಕೆಲಸದಲ್ಲಿ ಸ್ವಲ್ಪ ಪ್ರೆಷರ್ ಶುರುವಾಗುತ್ತೆ, ಯಾಕಂದರೆ ಕೆಲಸಗಳು ಸ್ಲೋ ಆಗುತ್ತೆ. ಹಾಗಾಗಿ ನಿಮ್ಮ ಮೇಲಧಿಕಾರಿಗಳಿಂದ ಒಂಚೂರು ಒತ್ತಡಗಳು ಶುರುವಾಗುತ್ತೆ. ಇದೆಲ್ಲ ಒಂದು ಕಡೆ ಆದರೆ ಅಷ್ಟಮ ಶನಿಯ ಪ್ರಭಾವದಿಂದ ಕುಟುಂಬದಲ್ಲಿರುವಂಥವರು ಸುಮ್ಮ ಸುಮ್ಮನೆ ನಿಮ್ಮ ಮೇಲೆ ಅಪವಾದಗಳನ್ನು ಹಾಕುವಂಥದ್ದು, ಸುಮ್ಮ ಸುಮ್ಮನೆ ನಿಮ್ಮ ಮೇಲೆ ತಪ್ಪು ಹೊರಿಸುವಂಥದ್ದು, ಈ ಥರದ್ದೆಲ್ಲ ಕೆಲವೊಂದೆಲ್ಲ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಒಂದೇ ದಾರಿ, ಪರಿಹಾರವನ್ನು ಮಾಡ್ಕೊಳ್ಳಿ. ಅಷ್ಟಮ ಶನಿ ನಡೀತಾ ಇದೆ ಅನ್ನೋದು ಒಂದು ಕಡೆ ಬೇಸರ ಆದರೆ ನಿಮಗೆ ಗುರುವಿನ ಅನುಗ್ರಹ ಇದೆ. ಕೆಲವು ರಾಶಿಯವರಿಗೆ ಗುರುಬಲನೂ ಇರೋದಿಲ್ಲ, ಈ ಕಡೆ ಶನಿ ಪ್ರಭಾವನೂ ಇರುತ್ತೆ. ಆದರೆ ನಿಮಗೆ ಗುರುಬಲ ಇರೋದ್ರಿಂದ ನೀವೇನಾದರೂ ಪ್ರಯತ್ನ ಮಾಡಿದ್ರೆ ಖಂಡಿತ ನಿಮ್ಮನ್ನು ಗೆಲ್ಲಿಸ್ತಾನೆ ಗುರುಗ್ರಹ. ಶನಿಗೆ ಪರಿಹಾರ ಮಾಡಲೇಬೇಕಾಗತ್ತೆ. ಇನ್ನು ಈ ತಿಂಗಳಲ್ಲಿ ನೀವು ಮಾಡಬೇಕಾಗಿರೋ ಪರಿಹಾರ, ಪ್ರತಿ ಶನಿವಾರ ಕಪ್ಪು ಎಳ್ಳು, ಹಾಗೆ ಉದ್ದಿನಬೇಳೆ ಮತ್ತು ಹುರುಳಿಕಾಳು, ಈ ಮೂರು ಧಾನ್ಯಗಳನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಒಂದು 1/4 kgಗಿಂತ ಜಾಸ್ತಿ, ಒಂದು 1/4 kg at least minimum ಇರಲಿ, ಅಷ್ಟು ದೇವಸ್ಥಾನಕ್ಕೆ ಕೊಡಿ. ಹಾಗೆ ಆದಿತ್ಯ ಹೃದಯ ಮಂತ್ರವನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ. ಹಾಗೆ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ. ಇಷ್ಟು ಪರಿಹಾರ ನೀವು ಮಾಡಿ ಬಂದಿರುವಂತಹ ಸಮಸ್ಯೆಗಳು ಕೂಡ ಬೇಗ ನಿವಾರಣೆ ಆಗುತ್ತೆ, ತುಂಬ ಒಳ್ಳೆಯದಾಗತ್ತೆ. ಎಲ್ರಿಗೂ ಶುಭವಾಗಲಿ.